Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗುರು ಪುಷ್ಯ ಅಮೃತ ಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ಜನ ಎಲ್ಲರೂ ಏನನ್ನೋ ತೆಗೆದುಕೊಳ್ತಾ ಇರ್ತೀರಿ. ತುಂಬ ಅಮೂಲ್ಯವಾದ ವಸ್ತುಗಳು ತೆಗೆದುಕೊಂಡಾಗ, ಒಂದು ಶುಭ ಯೋಗದಲ್ಲಿ ತೆಗೆದುಕೊಂಡಾಗ ನಿಮಗೆ ಅದು ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ಪುಷ್ಯ ನಕ್ಷತ್ರವನ್ನು ನಕ್ಷತ್ರ ಪುಂಜಗಳ ರಾಜ ಅಂತಲೇ ಕರೀತಾರೆ. ಈ ವರ್ಷ ನಮಗೆ ಗುರುಪುಷ್ಯಮೃತ ಯೋಗ ಬಂದಿರುವಂಥದ್ದು ಎಂದು ಅಂತ ಅನ್ನೋದಾದರೆ 21ನೇ ತಾರೀಕು ಬುಧವಾರ ಮಧ್ಯಾಹ್ನ 2:18 ಪ್ರಾರಂಭವಾಗಿರುತ್ತದೆ. ಹಾಗೇನೆ ಅದು ಮುಕ್ತಾಯವಾಗುವಂಥದ್ದು 22ನೇ ತಾರೀಕು ಗುರುವಾರ ಸಾಯಂಕಾಲ 4:43 ಮುಕ್ತಾಯವಾಗುತ್ತದೆ. ಸೊ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ ಗುರುಪುಷ್ಯಮೃತ ಯೋಗದಲ್ಲಿ ನಾವೇನೇ ಒಂದು ತೆಗೆದುಕೋಬೇಕು ಅಂತಂದ್ರೂ ಕೂಡ ಅದು ಗುರುವಾರನೇ ಆಗಿರ್ತದೆ. ಅದೇ ಹಾಗೇನೆ ಶುಭ ಸಮಯ ಅಂತ ಬಂದಾಗ ನೀವು ಯಾವ ಸಮಯದಲ್ಲಿ ತೆಗೆದುಕೋಬೇಕು ಅನ್ನೋದಾದ್ರೆ ಗುರುವಾರ ಬೆಳಗ್ಗೆ 6:45 ಸಾಯಂಕಾಲ 4:43 ತುಂಬ ಒಳ್ಳೆ ಯೋಗವಿರ್ತದೆ. ಆ ಒಂದು ಯೋಗದಲ್ಲಿ ನೀವು ಹೋಗಿ ಒಂದು ಶಾಪಿಂಗ್ ಮಾಡೋದಾಗಿರ್ಬೋದು, ಅಥವಾ ಒಂದು ಒಳ್ಳೆ ಕೆಲಸಗಳು ಮಾಡೋದಾಗಿರ್ಬೋದು, ಲಕ್ಷ್ಮೀ ಪೂಜೆ ಮಾಡೋದಾಗಿರ್ಬೋದು, ಈ ಒಂದು ಸಮಯದಲ್ಲಿ ಮಾಡಿಕೊಂಡಾಗ ನಿಮಗೆ ದುಪ್ಪಟ್ಟು ಫಲ ಸಿಗ್ತಾ ಹೋಗುತ್ತದೆ. ನೋಡಿ, ಎಷ್ಟೊಂದು ವಿಶೇಷ ಯೋಗ ಬಂದಿದೆ ಅನ್ನೋದಾದ್ರೆ ಈ ಒಂದು ಗುರುಪುಷ್ಯಮೃತ ಯೋಗದಲ್ಲಿ ನಮಗೆ ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಸೌಭಾಗ್ಯ ಮತ್ತು ರವಿ ಯೋಗಗಳ ಸಂಯೋಜನೆ ಆಗಿದೆ. ಹಾಗಾಗಿ ನಾವು ಏನೇ ತೆಗೆದುಕೊಂಡ್ರೂ ಕೂಡ ನಮ್ಗೆ ಅದು ಸಮೃದ್ಧಿ, ಒಂದು ಸಂತೋಷ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಈ ಒಂದು ಸಮಯದಲ್ಲಿ ನೀವು ಒಂದು ವಾಹನ ಖರೀದಿ ಮಾಡೋದಾಗಿರ್ಬೋದು, ಅಥವಾ ಒಂದು ಬೆಳ್ಳಿ ಸಾಮಾನು ತೆಗೆದುಕೊಳ್ಳೋದಾಗಿರ್ಬೋದು, ಭೂಮಿ ಒಂದು ಖರೀದಿ ಮಾಡೋದಾಗಿರ್ಬೋದು, ವಾಹನ ತೆಗೆದುಕೊಳ್ಳೋದಾಗಿರ್ಬೋದು, ಏನೇ ಒಂದು ವಸ್ತುಗಳನ್ನು ಸಹ ನೀವು ಈಗ ಖರೀದಿ ಮಾಡೋದ್ರಿಂದ ನಿಮಗೊಂದು ಅದರ ಫಲ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಈಗಾಗಲೇ ನಾನು ನಿಮಗೆ ಹೇಳಿದಾಗೆ ಈ ನಕ್ಷತ್ರ ತುಂಬ ವಿಶೇಷವಾಗಿ ಬಂದಿರುವಂಥದ್ದು, ಯಾವೆಲ್ಲ ಯೋಗಗಳು ಬಂದಿವೆ ಅಂತ ತಿಳಿಸ್ಕೊಟ್ಟಿದ್ದೇನೆ. ಈ ನಕ್ಷತ್ರದಲ್ಲಿ ನೀವು ಏನೆಲ್ಲ ಖರೀದಿ ಮಾಡ್ತೀರೋ ಅವರಿಗೆ ನಕ್ಷತ್ರ ಶಾಶ್ವತವಾಗಿರುತ್ತದೆ. ಅಂದರೆ ಆ ವಸ್ತುವಿನ ಒಂದು ಅಸ್ತಿತ್ವ, ಅಂದ್ರೆ ಆ ವಸ್ತುವಿನ ಬಾಳಿಕೆ ಕೂಡ ನಿಮಗೆ ತುಂಬ ದೀರ್ಘಕಾಲ ಮುಂದುವರಿತಾ ಹೋಗುತ್ತದೆ. ಹಾಗಾಗಿ ಒಂದು ಶಾಸ್ತ್ರಗಳ ಪ್ರಕಾರ ಗುರುಪುಷ್ಯ ಯೋಗದ ಸಮಯದಲ್ಲಿ ಮನೆಯಲ್ಲಿ ನೀವು ಒಂದು ಲಕ್ಷ್ಮೀ ಅಮ್ಮನವರ ಒಂದು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಆ ಸಮಯದಲ್ಲಿ ನೀವು ಬೆಳಗ್ಗೆನೆ, ಈಗಾಗಲೇ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ, ಬೆಳಗ್ಗೆ 6:45 ಅಂತ ಹೇಳಿ, ಆ ಒಂದು ಸಮಯದಲ್ಲಿ ನೀವು ಒಂದು ಪೂಜೆ ಮಾಡಿಕೊಳ್ಳುವುದು ತುಂಬ ವಿಶೇಷ ಫಲ ಸಿಗುವಂಥದ್ದು. ನಾವೇನೇ ತೆಗೆದುಕೊಳ್ಳೋದೊಂದು ದೊಡ್ಡ ವಿಷಯ ಆಗಿರೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಮನೇಲಿ ಕೂಡ ಪೂಜೆ ಮಾಡಬೇಕು. ಹಾಗೆ ನಮ್ಮ ಕೈಲಾದಷ್ಟು ನಾವು ದಾನವನ್ನು ಮಾಡಬೇಕಾಗುತ್ತದೆ. ನೋಡಿ, ನಾವು ಏನೇ ತೆಗೆದುಕೋಬೇಕು ಅಂತಂದ್ರೆ ನಾವು ಮೊದಲು ಅನ್ಕೊಳ್ಳೋಂಥದ್ದು ಚಿನ್ನ ಬೆಳ್ಳಿ ಅಂತೇಳಿ. ಚಿನ್ನ ಬೆಳ್ಳಿ ಅಷ್ಟೇ ಅಲ್ಲ, ಗುರುವಿನ ಒಂದು ಮಂಗಳಕರವಾದ ಅನುಗ್ರಹ ನೀವು ಪಡಿಬೇಕು ಅಂತ ಅಂದ್ರೆ ಹಿತ್ತಾಳೆಯ ಸಾಮಾನುಗಳನ್ನ ಕೂಡ ತೆಗೆದುಕೋಬಹುದು. ಅಂದ್ರೆ ದೀಪಗಳನ್ನ ನೀವು ತೆಗೆದುಕೋಬಹುದು. ಒಂದು ತುಂಬಾ ಜನ ಒಂದು ಕಾಮಾಕ್ಷಿ ದೀಪ ತೆಗೆದುಕೋಬೇಕು ಅನ್ಕೊಂಡಿರ್ತೀರಿ. ಕಾಮಾಕ್ಷಿ ದೀಪ ಅಂತಾನೆ ಅಲ್ಲ, ನೀವು ಏನೇ ಒಂದು ಪ್ಲೇಟ್ ತೆಗೆದುಕೊಂಡ್ರು ಸಾಕು, ಏನೇ ತೆಗೆದುಕೋಬಹುದು, ತುಂಬಾನೇ ಒಳ್ಳೇದು.
ನೋಡಿ, ನಾವು ಗುರುಪುಷ್ಯಮೃತ ಯೋಗ ಅಂದ ತಕ್ಷಣ ನಾವು ಬರೇ ಖರೀದಿ ಕಡೆ ಅಷ್ಟೇ ಗಮನ ಕೊಡ್ತೇವೆ. ನಾವೇನು ತೆಗೆದುಕೊಳ್ತೀವಿ ಅನ್ನೋದಕ್ಕಿಂತ ಮನೆಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಪೂಜೆ ಮಾಡುವಂಥದ್ದು, ಉನ್ನತ ಶಿಕ್ಷಣಕ್ಕೆ ನೀವು ಹೋಗ್ಬೇಕು ಅಂದರೆ ಈಗ ಫೀಸ್ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರಿ, ಇಂಥ ಒಂದು ಒಳ್ಳೆ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ. ಉನ್ನತ ಶಿಕ್ಷಣ ಪಡೆಯುವಂಥದ್ದು, ನೀವೇನೋ ಒಂದು ಜಾಬ್ ಸರ್ಚ್ ಮಾಡ್ತಾ ಇರ್ತೀರಿ, ಒಂದು ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿರ್ತೀರಿ, ಇಂಥ ಒಂದು ಸಂದರ್ಭದಲ್ಲಿ ಹಾಕ್ಕೊಳ್ಳಿ. ಒಂದು ಆಧ್ಯಾತ್ಮಿಕತೆ ಜ್ಞಾನವನ್ನು ಪಡೆದುಕೊಳ್ಳುವಂಥದ್ದು, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸುವಂಥದ್ದು, ಇಂಥದ್ದನ್ನು ನೀವು ಹೆಚ್ಚಾಗಿ ನೀವು ಮಾಡೋದ್ರಿಂದ ನಿಮಗೆ ತುಂಬಾ ಒಂದು ಒಳ್ಳೆಯ ಒಂದು ಫಲ ಸಿಗುವಂಥದ್ದು. ಗುರುಗ್ರಹಕ್ಕೆ ಸಂಬಂಧಪಟ್ಟಂಥ ಹಿತ್ತಾಳೆ ಆಗಿರ್ಬೋದು, ಹಿತ್ತಾಳೆ ಒಂದು ಈಗಾಗಲೇ ಹೇಳಿದ್ದೇನೆ, ಹಿತ್ತಾಳೆ ವಸ್ತುಗಳು ತೆಗೆದುಕೊಳ್ಳೋದಾಗಿರ್ಬೋದು, ಅಥವಾ ದಕ್ಷಿಣಾವರ್ತಿ ಶಂಕು ಆಗಿರ್ಬೋದು. ಲಕ್ಷ್ಮೀದೇವಿ, ನಿಮ್ಮ ಮನೇಲಿ ಲಕ್ಷ್ಮೀದೇವಿ ವಿಗ್ರಹ ಇಲ್ಲ ಅಂತಂದರೆ ಲಕ್ಷ್ಮೀದೇವಿ ಅಮ್ಮನವರ ಒಂದು ವಿಗ್ರಹ ಕೂಡ ನೀವು ತೆಗೆದುಕೋಬಹುದು. ಆದರೆ ಏನು ನಾವು ಮಾಡಲೇಬಾರ್ದು ಅಂತ ಅನ್ನೋದಾದರೆ, ಶಾಸ್ತ್ರಗಳ ಪ್ರಕಾರ ಪುಷ್ಯ ನಕ್ಷತ್ರ ಬ್ರಹ್ಮನಿಂದ ಒಂದು ಶಾಪಗ್ರಸ್ತವಾಗಿರೋದ್ರಿಂದ ಇವತ್ತಿನ ದಿವಸ ವಿವಾಹವನ್ನು ನಿಷೇಧಿಸಲಾಗಿದೆ. ಇವತ್ತಿನ ದಿವಸ ಯಾವುದೇ ರೀತಿ ಒಂದು ಮದುವೆ ಆಗಿರ್ಬೋದು ಅಥವಾ ಒಂದು ಮಾತುಕತೆ ಆಗಿರ್ಬೋದು, ಅದನ್ನು ಮಾತ್ರ ನೀವು ಮಾಡೋದಕ್ಕೆ ಹೋಗಬೇಡಿ. ಅದನ್ನು ಬಿಟ್ಟು ನೀವು ಏನಾದರೂ ಒಂದು ಒಳ್ಳೆ ಕೆಲಸಗಳನ್ನು ಖರೀದಿ ಮಾಡೋದಾಗಿರ್ಬೋದು, ಮಕ್ಕಳಿಗೆ ಒಂದು ಒಳ್ಳೆಯದು ಏನಾರ ನೀವು ಫ್ಯೂಚರಿಗೋಸ್ಕರ ಮಾಡೋದಂಥದ್ದಾಗಿರ್ಬೋದು, ಅಂಥವೆಲ್ಲವನ್ನು ಕೂಡ ನೀವು ಈ ಒಂದು ವಿಶೇಷವಾಗಿ ಬಂದಿರುವಂಥ ಯೋಗಗಳಲ್ಲಿ ನೀವು ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾರಿ ಬಂದಿರುವಂಥ ಗುರುಪುಷ್ಯ ಅಮೃತ ಯೋಗವು ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿ, ಸೌಭಾಗ್ಯ ಮತ್ತು ರವಿ ಯೋಗಗಳ ಸಂಯೋಜನೆ ಹೊಂದಿರುವಂಥದ್ದು ತುಂಬಾ ವಿಶೇಷವಾದದ್ದು. ನೀವೇನೇ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೂ ಮಾಡ್ಬೋದು. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.